Sir, K M H cup two thousand twenty four ಅಂತ, ಸೊ ಇದಕ್ಕೆ ರಾಯಭಾರಿಯಾಗಿ ಭಾವನಾ ಮೇಡಮ್ ಇದ್ದರು. ಸೊ ಅದನ್ನು ಚಾಲನೆ ಮಾಡಿಕೊಟ್ರು. ಸೊ ಇವತ್ತು ನೀವು ಎಲ್ಲ ಸಿನಿಮಾ ಟೆಕ್ನಿಷಿಯನ್ಸ್ ಎಲ್ಲ ಸೇರಿ ಇವತ್ತೊಂದು ಬಿ ಜಿ ಎಸ್ ಗ್ರೌಂಡಲ್ಲಿ cricket ಆಡ್ತಾ ಇದ್ದೀರಾ. ಸೊ ಹೇಗೆ ಅನ್ನಿಸ್ತಾ ಇದೆ?
ತುಂಬಾ ಖುಷಿ ಇದೆ. ಅಂದ್ರೆ ನಾವೆಲ್ಲರೂ ಒಂದು ಶೂಟಿಂಗ್ ಅಂದ್ರೆ ಬಂದ್ರೆ ಇಷ್ಟು ಡಿಪಾರ್ಟ್ಮೆಂಟು ಸೇರ್ತೀವಿ. ಪ್ರೊಡಕ್ಷನ್ನು, ಮೇಕಪ್ ಡಿಪಾರ್ಟ್ಮೆಂಟು, ಕಾಸ್ಟ್ಯೂಮು, ಈ ರೀತಿ ಪ್ರತಿಯೊಂದು ಆರ್ಟ್ ಎಲ್ಲರೂ ಸೇರ್ತೀವಿ. ಸೊ ಇವತ್ತು ನಾವೆಲ್ಲರೂ ಈಕ್ವಲ್ ಆಗಿ ಆಪೋನೆಂಟ್ ಆಗಿ ಆಡ್ತಾ ಇದೀವಿ. ಸೊ ಅವ್ರನ್ನೆಲ್ಲರೂ ಅಂದ್ರೆ ಆರ್ಟಿಂದ ಇಬ್ರು ಅಥವಾ ಮೂರು ಜನ ಇರ್ತಾರೆ ಸ್ಪಾಟಲ್ಲಿ. ಇವತ್ತು ಅವ್ರು ಹದಿನೈದು ಜನನು ನೋಡೋದು ಖುಷಿ ಇದೆ. ಸೊ ಅದೇ ರೀತಿ ನಾವು ಒನ್ ಆಫ್ the member ಅಂದ್ರೆ ಏನು ಡಿಫ್ರೆನ್ಸ್ ಇಲ್ಲ. ಡೈರೆಕ್ಟರ್ಸ್, ಆರ್ಟ್ ಎಲ್ಲರೂ ಸೇಮ್. ಈವನ್ ಫೀಲ್ಡಲ್ಲೂ ಹಾಗೆ ಇರ್ತೀವಿ, ಇಲ್ಲೂ ಸೇಮ್ ಆಗಿ ಆಡ್ತಾ ಇದೀವಿ. ಇವತ್ತು ಅವರೇ ನಮ್ಗೆ ಹೊಡೆಯೋದು.
ಸರ್, ಇನ್ನೊಂದು ಏನು ವಿಷಯ ಅಂದರೆ ನೀವು cricket ಅಂದರೆ ನಿಮ್ಗೆ ತುಂಬ ಪ್ರೀತಿ, ಆಸಕ್ತಿ ಜಾಸ್ತಿ. ಆ, ನಾವು ಕೇಳ್ಪಟ್ಟಿದ್ದೀವಿ, ನೋಡಿದ್ದೀವಿ. ಇವತ್ತು ನೀವೊಂದು ಡೈರೆಕ್ಟರ್ಸ್ ಟೀಮ್ಗೆ ಅಧ್ಯಕ್ಷತೆಯಲ್ಲಿ ಆಸ್ ಎ ಕ್ಯಾಪ್ಟನ್ ನೀವು ಈ ಟೀಮ್ನ ಯಾವ
ಏನ್ ಕ್ಯಾಪ್ಟನ್ ಅಂತ ಏನಿಲ್ಲ, ನಾವು ಎಲ್ಲರೂ direct captain of the ships.
Okay,
So ಸುಮ್ಮನೆ ಅದೊಂದು ಕಮ್ಯುನಿಕೇಟ್ ಮಾಡ್ಬೇಕಲ್ಲ, ಅದಕ್ಕೆ ನಾನು ಮಾಡಿದೆ ಅಷ್ಟೇ.
ಹೌದು.
ಹಿಂಗ ಯಾಕಂದ್ರೆ ಮೇಕಪ್ ಅವರು ಶೂಟಿಂಗ್ ಸ್ಪಾಟ್ ಅಲ್ಲಿ ಇದ್ರು, ಸರ್ ಹಿಂಗ್ ಆಡ್ತಾ ಇದೀವಿ ಬನ್ನಿ ಅಂದಾಗ ಖಂಡಿತವಾಗಿ ಬರ್ತೀವಿ ಅಂತ ಹೇಳಿ ನಾನು ಎಲ್ಲರಿಗೂ ಮೆಸೇಜ್ ಹಾಕ್ತಿ, ಯಾರು ರಿಪ್ಲೈ ಮಾಡಿದ್ರು ಒಂದು ಟೀಮ್ ಮಾಡ್ಕೊಂಡು ಆಡ್ತಾ ಇದೀವಿ.
ಇವತ್ತು ಕೆ ಎಂ ಎಚ್ ಕಪ್ ಎರಡನೇ ದಿನ. ನಿನ್ನೆ ಮೊದಲನೇ ದಿನ ನಿಮ್ಮ ಆಪೋಸಿಷನ್ ಮೀಡಿಯಾ ಟೀಮ್ನ ಹೇಳ್ದಂಗೆನೆ ಸೋಲ್ಸ್ಬಿಟ್ಟಿದ್ದೀರಾ. ಸೊ ಒಂದು ದಾರಿ ಕ್ಲಿಯರ್ ಆಯಿತು. ಇವತ್ತು ಸೆಕೆಂಡ್ ದಿನ ಎಲ್ಲ ಸ್ಟ್ರಾಂಗ್ ಪರ್ಸನ್ಸ್ ಇರೋದು, ಸ್ಟ್ರಾಂಗ್ ಟೀಮೇ ಇರೋದು.
ಅವ್ರಿಗೆ ಹೇಳಿದೀವಿ, ಮೇಕಪ್ ಅವ್ರಲ್ವಾ, ನಾವ್ ಹೇಳಿದ್ವಿ ಟೂರ್ನಿ ಕಂಪ್ಲೀಟ್ ಆಗೋವರೆಗೂ ನಾವ್ ಇರ್ಬೇಕು ಅಂದ್ರೆ ನೀವು ಹೊರಗಡೆ ಹೋಗ್ಬೇಕು.
ನಿಮ್ಮ ಸ್ಟ್ರಾಟಜಿ ಹೇಗಿದೆ ಸರ್?
ತುಂಬಾ ಸಿಂಪಲ್ ಸ್ಟ್ರಾಟಜಿ ಮಾಡಿದ್ವಿ. ಇಲ್ಲ, ಹುಡುಗರು ಚೆನ್ನಾಗಿ ಆಡಿದ್ರು ಪ್ರಾಕ್ಟೀಸ್.
ಓಕೆ.
ಮತ್ತೆ ನಮ್ಮ ಟೀಮ್ ಅವರು ಅಂದ್ರೆ ಏನೇ ಶೂಟ್ ಇದ್ರು ಬಂದು ಬೆಳಿಗ್ಗೆ ಅಥವಾ ಸಂಜೆ ಹಿಂಗೆ ಏನೇ ಇದ್ರು ಕೊಟ್ಟು ಪ್ರಾಕ್ಟೀಸ್ ಮಾಡಿದ್ರೆ, ಸೊ ಆ ಪ್ರಾಕ್ಟೀಸ್ ಫಲ ಮೇ ಬಿ ಮ್ಯಾಚಲ್ಲಿ ನೋಡ್ತೀವಿ ಅಂತ ಅನ್ಕೊಂಡಿದ್ವಿ. ಎಲ್ಲರೂ ಎಫರ್ಟ್ ಹಾಕ್ತಾರೆ, ಇನ್ನು ಅವ್ರದ್ದವ್ರದ್ದು ಕೇಳ್ಕೊಂಡು.